ಅಮ್ಮಮ್ಮ ಅಮ್ಮಮ್ಮ, ಐಸ್ ಕ್ರೀಮು ಚಾಕ್ಲೇಟು ಎಲ್ಲ ತಕ್ಕೊಡ್ತಾಳೆ, ನೀನು ಏನೂ ತಕ್ಕೊಳ್ಳಲ್ಲ. ತುರಾಮಣಿ ಅಜ್ಜಿ, ನಾನು ಅಮ್ಮಮ್ಮ ಜೊತೆ ಹೋಗ್ತೀನಿ.
ಅವೆಲ್ಲ ತಿನ್ಕೂಡ್ದೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ಕಾಯಿಲೆ ಬರ್ತವೆ, ಹ್ಞೂ ಉಳ್ಕಲಿಗೆ ಬೀಳ್ತವೆ. ಅಯ್ಯಮ್ಮನಿ ಎತ್ತೋ ಕೋವಾಕ ಹೋದ್ಲು ಕೋವಾಕ. ಹಾಂ ಬರ್ತಾಳಂತಿರುವ ಇಲ್ಲ ಸ್ಕೂಲ್ ನಿಮ್ಮ ಅಪ್ಪನ ನಾಳೆ ಕರ್ಕೊಂಡೋಗಿ ಸೇರಿಸ್ತಾನೆ.
ಗೋವಾ ಅಲ್ಲ ಅದು, ತುರಾಮಣಿ ಗೋವಾ.
ಕೋವನೋ ಕೋವನೋ ಯಾವುದೋ ಒಂದು
ಅಮ್ಮಮ್ಮ ಬೇಕು.
ಬಾಯಿ ಮುಚ್ಕೊಂಡು ಮುಡ್ಬೇಕು, ಬೀಳ್ತವೆ ಏಟಕ್ ನಿಂಕ.
ಅಯ್ಯೋ, ಬಂದವ್ರ ಮುಂದೆ ಎಲ್ಲ ಹಂಗೆ ಹಂಗೆ ನಾವು ಮಾತಾಡಿದ್ದಕ್ಕೆ ಅವ್ರೇನೋ ಬೇಜಾರು ಮಾಡ್ಕೊಂಡ್ರೇನಮ್ಮ?
ಅಯ್ಯೋ ಯಾರೋ ಅಲ್ಲ, ಹ್ಞೂ ನನ್ನ ಸೊಸೆ ಇದ್ಲಲ್ಲ ಅವ್ರ ಅಮ್ಮನ ಅಮ್ಮನ.
ಯಾರ ಕಣ್ಪೆಕ್ಸಿಗಳು ಹಾಕೊಂಡಿದ್ಲಲ್ಲ ಆಯಮ್ಮನ ನಿಮ್ಮ ಬೀಗ್ರ?
ಹ್ಞೂನಣ್ಣ, ಆಯಮ್ಮನ ಮಹಾತಾಯಿ ನಮ್ಮ ಅಮ್ಮನ. ಈ ಅಮ್ಮನ ಮೂರು ವರ್ಷದಿಂದ ಅವ್ರ ಅಮ್ಮನ ಸತ್ತಾಗಿಂದ ನೋಡ್ಕೊಂತ ಇದ್ಲು. ಅದೇನೋ ಈಗಿತ ಇಲ್ಲಿ ಕರ್ಕೊಂಬಂದ್ಬಿಟ್ಟು ಇವತ್ತು ಮದುವೆ ಆದ್ಲಂತೆ. ಹಾಂ ಅವ್ನ ಪಕ್ಕದ ಕೂತಿದ್ನಲ್ಲ ಅವನ್ನ ಇವತ್ತು ಮದುವೆ ಮಾಡ್ಕೊಂಬಂದ್ಲಂತೆ ನೋಡು, ಮಾನ ಮರ್ಯಾದಿಲ್ದಿರ ಹೆಂಗ್ಸು.
ಅಯ್ಯೋ, ಎಂತ ಕೆಲಸ ಆಯ್ತಮ್ಮ, ಇವಾಗ ಆಯಮ್ಮನಿಗೆ ಮದುವೆ ಬೇಕಾಗಿತ್ತಾ? ಬೈಕಂಡೇನೋ ನಾವು ಮಾತಾಡಿದ್ದಕ್ಕ.
ಅಯ್ಯೋ ಬೈಕೊಳ್ಳೋದು ಅಲ್ಲ ಯಾತ್ರದ್ದು ಅಲ್ಲ, ನಾನು ಬೇಕಾಗಿ ಹಂಗೆ ಮಾತಾಡಿದ್ದೇಣ. ಈ ಕಿತಾಪತಿ ಅವಳೇ ಮಾಡಿರ್ತಾಳೆ. ಹಾಂ ಅವಳ ಮೇಲೆ ಅನುಮಾನ ನಂಕ. ಅದಕ್ಕೆ ಎಲ್ಲ ಹೇಳ್ತಾ ಇದ್ದ ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡ್ತೀರಿ, ಪೊಲೀಸ್ ಕಂಪ್ಲೇಂಟ್ ಯಾಕೆ ಕೊಡ್ತೀರ ಅಂತ. ಅವಳೇ ಮಾಡಿರೋದು, ಅದಕ್ಕೆ ನಾನು ಜೋರು ಮಾಡಿದ್ದು, ಇನ್ಯಾರೂ ಅಲ್ಲ. ನೆನ್ನೆ ಬಂದ್ಬಿಟ್ಟು ಆಸ್ತಿ ಎಲ್ಲ ನನ್ನ ಮೊಮ್ಮಗಳ ಹೆಸ್ರಿಗೆ ಬರ್ದು ಬಿಡ್ರಿ ಅಂತಂದ್ಲು. ಅದಕ್ಕೆ ನಾವು ಆಗಲ್ಲ ಅಂತಂದ್ರೆ ಅವಳು ಮಾಡಿರೋದು ಈ ಕಿತಾಪತಿ. ಹ್ಞೂ
ಓ, ಹಂಗೆ ಕತೆ.
ಹ್ಞೂನಣ್ಣ ಹಂಗೆ ಕತೆ. ಹ್ಞೂ ಇವಳೆ ಇವಳೆ ಕಳಿಸೆ ಬೆದರ್ಸಿರೋದು. ಹ್ಞೂ ಆಸ್ತಿ ಎಲ್ಲ ಈ ಮಗು ಹೆಸ್ರಿಗೆ ಬರ್ದ್ಬಿಡ್ಬೇಕಂತೆ. ಬರ್ದ್ಬಿಟ್ರೆ ಆಗ್ತದೇನಣ್ಣ, ನಾವೇ ತಗೋಣ. ಹಾಂ ಈ ಅಮ್ಮನಿಗೆ ಇಷ್ಟು ವಯಸ್ಸಾಗಿ ಇವಾಗ ಮದುವೆ ಮಾಡ್ಕೊಂಬಂದವಳೆ, ನನ್ನ ಮಗನಿಗೇನು ಮದುವೆ ಬೇಡ, ನೀನು ನೋಡೋಣ ಕೆಲಸ. ಹ್ಞೂ ಹೇಳಿದ್ದೀನಿ ಒಳ್ಳೆ ದಿನ ಗುರ್ತಾಕ್ಸ್ಕೊಂಬಪ್ಪ ಅಂತ. ಒಳ್ಳೆ ದಿನ ಗುರ್ತಾಕ್ಸ್ಕೊಂಬಂದ್ರೆ ಯಾವ್ದಾರ ದೇವಸ್ಥಾನದಾಗ ಹೋಗತ್ ಮದುವೆ ಮಾಡ್ಕೊಂಬಂದ್ರೆ ಆಯ್ತು.
ಆಯ್ತಮ್ಮ, ಹಂಗೆ ಮಾಡ್ರಿ. ಸರಮ್ಮ, ನಾನು ಬರಲೇನಮ್ಮ?
ಬತ್ರ ಬರ್ತಾನೇನ ಇರುವ.
ಎಲ್ಲೋಗೋಣ ಏನೋ,
ಅಮ್ಮಮ್ಮ.
ಮುಚ್ಚ ಬಾಯ್ ಲೈ, ಮುಚ್ಚ ಬಾಯ್. ಅಮ್ಮಮ್ಮ ಅಂತ ಅಮ್ಮಮ್ಮ
ಎಷ್ಟೊತ್ತಾದದೋ ಏನೋ, ಯಾವಾಗ ಬರ್ತಾನೋ?
ಬಂದ್ಬಿಡ್ತಾನೆ. ನಾ ಇಲ್ಲೇ ಎಲ್ಲೋ ಹೋಗೋನೆ. ನೀನು ಅದೇನು ತಿಗ್ಲಿ ಕಣಕ್ಕೆ ಹೋಗ್ಬೇಡಣ್ಣ, ಇವಳ್ದೆ ಕಿತಾಪತಿ ಅದು. ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ರೆ ನೇತ್ರಕ್ಕೂ ಹೇಳು, ಏನು ಭಯ ಪಡಬೇಡಮ್ಮ ಅಂತ.
ಅಯ್ಯೋ, ನಾನೆಲ್ಲೋ ಪಕ್ಕದ ಮನೆಯವ್ರು ಏನೋ ಹಿಂಗೆ ಮಾಡ್ತಾವ್ರೇನೋ ಅಂತ ಅವ್ರ ಮೇಲೆಲ್ಲ ಜಗಳಕ್ಕೆ ಹೋಗಿದ್ನಮ್ಮ ನಾನು.
ಆ ಬುದ್ಧಿಲ್ಲ ಅಷ್ಟೇ. ಹಾಂ ಬುದ್ಧಿಲ್ಲ, ಇವಳ್ದೆ ಕಿತಾಪತಿ. ಆಗ ಬನ್ನು.
ಯಾವಾಗ ಬಂದ್ರಿ ಮವ? ಆವಾಗೇನೋ ಬನ್ನಪ್ಪ. ಅಮ್ಮ, ಕಾಪಿ ಏನು ಕೊಟ್ಟ ಇಲ್ಲ?
ಹ್ಞೂ ಕೊಟ್ನಪ್ಪ.
ಏನು ಮವ ಇದಕ್ಕಿದ್ದಂಗೆ?
ಅಯ್ಯೋ ಯಾರೋ ರೌಡಿಗಳು ಹೋಗಿದ್ರಂತಪ್ಪ ನೆನ್ನೆ. ಹೋಗಿ ಮನೆ ಹತ್ರ ನಿನ್ನ ಮದುವೆ ಆಗ್ಕೊಡ್ದು, ಮದುವೆ ಆದ್ರೆ ಸಾಯ್ಸಾಕ್ತೀನಿ ಅಂತ ಏನೋ ಕತ್ತಿ ಏನೋ ರಮೇಶ್ನ ಕತ್ತಿ ಮೇಲೆ ಇಕ್ಕಿದ್ರಂತೆ. ಅದಕ್ಕೆ ಬಂದವನ್ ಪಾಪ ಆಯ್ಪನ್ ತಿಗ್ಲಿ ಬಿದ್ದು.
ಯಾರಂತೆ ಮವ? ಯಾರೋ ಏನೋ ತಿಳಿದಪ್ಪ, ಅದಕ್ಕೆ ನೇತ್ರ ಬೇಡಪ್ಪ, ನಮ್ಮ ಕೈ ಉಸಾಬರಿನ ಹೇಳ್ಬಿಟ್ಟು ಬಂದ್ಬಿಡು ಹೋಗು ಅಂತಂದ್ಲು, ಅದಕ್ಕೆ ನಾನು ಬನ್ನಿ.
ನೀವು ಒಳ್ಳೆಯವರು ಹೇಳೋಣ, ನಮ್ಗೆ ಬಂದು ಹೇಳಿದ್ದಕ್ಕೆ ಸರೋಯ್ತು, ಇಲ್ಲ ಅಂತಂದಿದ್ರೆ ಹಾಂ ಯಾರು ಅಲ್ಲ, ಇವ್ರ ಅತ್ತೆನೆ, ಇವ್ರ ಅತ್ತೆನೆ, ಇನ್ಯಾರು ಅಲ್ಲ.
ಮಾವು ನಮ್ಮ ಅತ್ತೆನ ಬೆದರಿಸುತ್ತಾಳಂತ್ಯಾ?
ಇನ್ಯಾರು ಬರ್ತಾರೆ ನೋಡ ನಿನ್ ಕೆಲಸ. ಹ್ಞೂ ಮದುವೆ ಮಾಡ್ಕೊಂಬಂದವಳಪ್ಪ ನಿಮ್ಮ ಅತ್ತೆ.
ಯಾಯತ್ತೆ?
ಇವ್ರ ಅಜ್ಜಿ, ಇವ್ರ ಅಮ್ಮಮ್ಮನು. ಹಾಂ ಏನೋ ರಿಜಿಸ್ಟರ್ ಮದುವೆ ಮಾಡ್ಕೊಂಡ್ರಂತ ಇವತ್ತು.
ಅಯ್ಯೋ, ಈ ವಯಸ್ಸಿನಾಗ ಏನಂತ ಅಮ್ಮನ್ ಬಂದಿರೋದು ರೋಗ?
ಮದುವೆ ಮಾಡ್ಕೊಂಡು ಸೀದಾ ಇಲ್ಲಿಗೆ ಬಂದ್ರಪ್ಪ. ಬಾಗ್ಲಾಗ ನಿಂತಿದ್ರು, ಹೋಗೋರು ಬರೋರು ನೋಡ್ತಾರೆ ಅಂದ್ಬಿಟ್ಟು ನಾನು ಒಳಗೆ ಕೂಗಿ ಕಾಫಿ ಒಂದು ಲೋಟ ಕೊಟ್ಟು ಇಬ್ಬರ್ಕುನು. ಹಾಂ ಈ ವಯಸ್ಸಿನಾಗ ಬೇಕಾ ಯಮ್ಮನ್ಕಿದೆಲ್ಲ ನೀನು?
ಇವಾಗ ಎತ್ತೋದ್ರಮ್ಮ?
ಅದೆಲ್ಲ ಕೋವಾ ಅಂತೆ, ಕೋವಾಕ್ಕೆ ಹೋದ್ರು.
ಇನ್ನು ಬರಬೇಡಮ್ಮ ನಮ್ಮ ಮನೆಗೆ ಅಂತ ಹೇಳ್ದ?
ನಾನು ಎಲ್ಲಿ ಹೇಳಿಲ್ಲಪ್ಪ, ನಾನು ಎಲ್ಲಿ ಹೇಳಿಲ್ಲ ಅಮ್ಮನ ಬರಬೇಡ ಅಂತ. ಹ್ಞೂ ಅಲ್ಲ, ಗಂಡಸ್ರು ಮದುವೆ ಆಗೋದು ನೋಡಿದ್ದೀನಿ, ಈ ಹೆಂಗಸ್ರು ಮದುವೆ ಆಗೋದು ಅಬ್ಬಬ್ಬ ಥೂ ಬೇಜಾರಾಗೋಗ್ಬಿಡ್ತಪ್ಪ ನಂಕ.
ಬಾಬಾ, ನೀವೇನು ಭಯ ಬೀಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಆಯಿತಾ? ನಮ್ಮ ಅಮ್ಮನ ಹೇಳ್ದಂಗೆ ಏನೋ ನಮ್ಮ ಅತ್ತೆದೇ ಇರಬೇಕು ಕಿತಾಪತಿ.
ನಾವು ಅವೆಲ್ಲ ಬಿಡು ನೀನು. ಅವನು ಬೋರ್ ಕೇಳಿದ್ನಲ್ಲ, ಬಂತ?
ಹ್ಞೂ, ಪಕ್ಕದೂರಾಗದಮ್ಮ ಬೋರುವ, ಪಕ್ಕದೂರಾಗದೆ. ಹಾಗಾದ್ರೆ ನಾನು ಇವಾಗ ಬರ್ತೀನಿ. ಹೋಗ್ಬಿಟ್ಟು ಮಾತಾಡ್ಕೊಂಡು ಅವ್ರಿಗೂ ಅಷ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಹಾಂ ಇಂಥ ಜಾಗಕ್ಕೆ ಬರ್ರಿ ಅಂತ ಹೇಳ್ಬಿಟ್ಟು ಬರೋಣ ನಡಿ ಮವ.
ಫಸ್ಟ್ ಅಡ್ವಾನ್ಸ್ ಕೊಟ್ಬಿಟ್ಟು ಬಾ ಹೋಗ್ರಿ, ಇಂಥ ಜಾಗಕ್ಕೆ ಬರ್ರಿ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಎತ್ತನ ಬೇರೆ ಕಡೆ ಹೋಗ್ಬಿಟ್ಟಾರ ಅವರು.
ನಡಿ ಮವ. ಹ್ಞೂ ಸರಿ ಬಾಪ, ಬರೋಣೇನಮ್ಮ?
ಹ್ಞೂ ಸರಿ, ನನ್ನ ಹತ್ರ ಕೇಳಿ ಏನು ದಿಗ್ಲು ಬೀಳ್ಬೇಡಿ ಅಂತ.
ಹ್ಞೂ ಆಯ್ತಮ್ಮ, ಹೇಳ್ತೀನಿ.
ಬರ್ಲಿ ಇವತ್ತು ನಮ್ಮ ಅವನು
ಮಾವು ಇದೇತಮ್ಮ ಇಲ್ಲಿ ಕೂತಂದಿದ್ದೆ ಎದ್ದೇಳಮ್ಮ.
ಬರ್ಲಿರಾ? ನಿಮ್ಮ ತಾತನ ಬರ್ಲಿರೋ, ನಿಮ್ಮ ಅಜ್ಜಿ ಗಾಸ ಬಿಡಿಸ್ತೀನಿ.
ಸರೋಜಮ್ಮ, ಕುರು ಕೂಲಲ್ಲಿ ಇಟ್ಟಿರ್ತೀನಿ. ಯಾರನ್ನ ಬಂದ ಕೊಟ್ಟಿದ್ದೀನಿ ತಾಕ್ಕೋತಾರೆ.
ಹಾಂ ಬಂದ್ಬಿಡು.
ಸ್ನೇಹ,
ಏನ್ ಶಿವಪ್ಪ ತಾತ?
ನೀನು ಊರಾಗ ಇನ್ನು ಸ್ಕೂಲ್ಗೆ ಹೋಗಲ್ಲೇನಮ್ಮ?
ಇಲ್ಲ, ಓಲ್ಲ ನಾನು. ಓಲ ಕಾಮೆಂಟ್ ಹೋಗ್ತೀನಿ, ಇಲ್ಲ ಅಂದ್ರೆ ಇಚ್ಚಲ್ಗೆ ಹೋಗಲ್ಲ.
ಹ್ಞೂ, ಯಾವುದೋ ಒಂದು ಕಾನ್ವೆಂಟು ಚೆನ್ನಾಗದಂತೆ, ನಾಳೆ ಕರ್ಕೊಂಡೋಗಿ ಹ್ಞೂ ಸೇರಿಸ್ತೀನಿ ಹೇಳಮ್ಮ. ಹೋಗಿ, ಇಲ್ಲಿಗೆ ಬಸ್ ಬರ್ತದಂತೆ.
ಅದ ನನ್ನ ಕಾಮೆಂಟ್ ತೆತ್ತಿ ತಾತ ನೀನು?
ಹ್ಞೂ ಆ ಶಂಕರ, ನೀನು?
ನಾನಿಲ್ಲ ಓಡೋದು. ಹ್ಞೂ, ನಾವಿಲ್ಲ ಓದೋದು. ಆಮೇಲೆ ನೋಡ್ಕೊಳಣ. ಇವಳು ಓಲಿ, ಇವಳು ಕಾಮೆಂಟು ಕಾಮೆಂಟು ಅನ್ನೋ ಬೊರ್ಗೋ ಅಂತಾಳೆ. ಅಲ್ಲೊಂದು ಇಲ್ಲೊಂದು ಹಿಂದಿದ್ ಕಲ್ತು ಬಿಟ್ಟವಳೆ, ಏನೋ ಬೊರ್ಗೋ ಅಂತಾಳೆ. ನಾನು ಕಾಮೆಂಟ್ ಹೋಯ್ಕು ಕಾಮೆಂಟ್ ಹೋಯ್ಕು ಅಂತ. ಕಾಮೆಂಟ್ ಹೋಗಿ ಅದೇನೋ ಬಾಡಾಕ್ತಾಳೆ, ಬಾಡಾಕ್ಲಿ. ಚಾಪ ತಾತ, ನಾಳೆ ನಾನು ಕಾಮೆಂಟ್ ಕಕ್ಕ ಹಂಗಲೇ.
ಹ್ಞೂ ಕರ್ಕೊಂಡೋಗ್ತೀನಮ್ಮ, ಸೇರಿಸ್ತೀನಿ.
ಚಾಪ ತಾತ, ಅಲ್ಲಿ A B C D ಎಲ್ಲ ಹೇಳ್ಕೊತಾರಂತ?
ಹ್ಞೂ ಹೇಳ್ಕೊಡ್ತಾರೆ.
ಹಂಗಲೇ ಓದ್ತೀನಿ ನಾನು.
ನಾಳೆ ಬೆಳಗ್ಗೆ ಬಿರಿನ ರೆಡಿ ಆಗ್ಬಿಡು ಆಯಿತಾ?
ಹ್ಞೂ ಸರಿ ತಾತ. ಅದಕ್ಕಿಂತಲೂ ನಾನು ಕಾಮೆಂಟ್ ಕವತ್ತೀನಿ, ಕಾಮೆಂಟ್ ಕವತ್ತೀನಿ. ಭಗವಂತ, ಅಲ್ಲಿಂದ ಎತ್ತೆತ್ತು ದದಿಲ್ ತಗೊಂಬಂದಿತ್ಯೋ ಏನೋ, ಆ ದೇವ್ರೇ ಬಲ್ಲ. ಏ ಬಾಮಿ ತಂದಿಲ್ಲ ಲೇ.
ಇದೇನಮ್ಮ ಸರೋಜಮ್ಮ, ಕೂದಲು ಕೈಯಾಗಿ ಇಟ್ಕೊಂಡಿದ್ಯಾ?
ಮವ, ಯಾರ್ಯಾರಿಗೂ ನ್ಯಾಯ ಕೊಡ್ತೀಯ ಅಂತ ಇವತ್ತು ನೀನು ನಂಗೆ ನ್ಯಾಯ ಕೊಡ್ಸಬೇಕು ಮವ.
ಯಾಕಮ್ಮ ಏನಾಯ್ತು?
ಅಲ್ಲ, ನನ್ನ ಪಾಡಕ್ಕೆ ನಾನು ಆ ಮನೆಗೆ ಬಾಯಿ ಮುಚ್ಕೊಂಡು ಬಿದ್ದಿದ್ದೀನಿ ತಾನೆ? ಹಾಂ, ಅಂಬು ಜೊತೆ ನನ್ನ ಕೂದಲನ್ನ ಗೀಸ್ಕೊಂಬಂದು ಮನೆಗೆ ಇಟ್ಕೊಂಡವಳೆ, ಇದು ಯಾವ ನ್ಯಾಯ? ಯಾವ ನ್ಯಾಯ ಮವ? ಎಂಥ ಮೋಸ ಮಾಡ್ತಾರೆ ಜನ, ಯಾರು ನಂಬೋದು ಇವಾಗಿನ ಕಾಲದಾಗ? ಒಂದು ಹೆಂಗ್ಸ್ಕ ಅಂದ ಇರೋದೇ ಕೂದಲು, ಅದನ್ನೇ ಗೀಸ್ಕೊಂಬಂದು ಇಟ್ಕೊಂಡವಳಂದ್ರೆ ಇನ್ನೆಂಥ ಹೆಂಗ್ಸ್ ಇರ್ಬೇಕು ಮವ? ಯಾರ್ಯಾರಿಗೂ ನ್ಯಾಯ ಕೊಡ್ತಿ ಅಂತ ನಂಗೂ ನ್ಯಾಯ ಕೊಡ್ಸು ಮವ.
ಇವಾಗ ನಿಮ್ಮ ಅತ್ತೆನೇ ಗೀಸ್ಕೊಂಬಂದ್ಲು ಅಂತ ಯಾರಮ್ಮ ಹೇಳಿದ್ ನಿಂಕ?
ಈ ಕೂದಲು ಅತ್ತೆ ರೂಮಾಗಿದ್ವು, ಇವು ನನ್ನವೇ ಕೂದಲು. ನನ್ನ ಕೂದಲು ನಂಗೂ ಸಿಕ್ಕಲ್ಲ ಮವ. ಕೇಳಿದ್ರೆ ಇಲ್ಲ ಇಲ್ಲ ಅಂತ ಕೈ ಬಾಯಿ ಹೊಡಿತಾಳೆ.
ಇಂಥ ಸಣ್ಣ ಕೆಲಸ ಮಾಡ್ಬೋದಾ? ಕಂಡೋರ್ ಹೆಣ್ಮಕ್ಳು ತಂದು ಯಾಕೆ ಹಿಂಗೆ ಗೋಳೆ ಕೊಡೋದು?
ಕೇಳ ನೀರಮ್ಮ, ಕೇಳ ನೀರು. ಅಂಬುಜಿ, ಅತ್ಗೆ ಅಂಬುಜಿ
ಏನ್ ಸಮಯ ಬಾ ಒಳಕ್ಕ, ಯಾಕೆ ಅಲ್ಲೇ ನಿಂತಿದ್ಯಾ?
ಬಾಯ್ಲಿ. ಯಾ ಶಂಕರ, ಸ್ನೇಹ ನಡೀರಿ ಒಳಕ್ಕೆ. ಸರೋಜಮ್ಮನ ಕೂದಲು ಕತ್ತರಿಸಿರೋದು ನಿಜವೇನೇನಾ? ಹಾಂ
ಇಲ್ಲಪ್ಪ, ನನ್ಗೇನು ತಿಳಿದು? ನಾನೇ ಸರೋಜಿ ಕೂದಲು ಕತ್ತರಿಸ್ಲೆ? ಹಾಂ, ಇಲ್ಲಪ್ಪ, ನನಗೇನು ತಿಳಿದು? ಹಾಂ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ನೋಡ್ದಮ್ಮವ, ನನ್ನ ಕೂದಲು ಮತ್ತೆ ರೂಮಕ್ಕೆ ಹೆಂಗೆ ಹೋದ್ವ ಹೆಂಗೆ ಹೋದ್ವಿ ಹೇಳಿ ಮಾವ ನೀನೇ.
ಅಂಬುಜಿ ಕರೆಕ್ಟಾಗಿ ಮಾತಾಡು. ಸರೋಜಮ್ಮನ ಕೂದಲು ಕತ್ತರಿಸ್ತಾ ನೀನು? ಹಾಂ.
ಅಯ್ಯೋ ಶಿವಪ್ಪ, ಬೆಳಿದ ಬಿಡಪ್ಪ ಕೂದಲ, ಅದಕ್ಕೆಲ್ಲ ಯಾಕೆ ಸುಮ್ಮನೆ ಆಗಿದ್ದು ಆಗೋಯ್ತು.
ಅಲ್ಲ, ನಾನು ಇದೇ ಫಸ್ಟ್ ಕೇಳ್ತಾ ಇರೋದು, ಸೊಸೆ ಕೂದಲು ಕಟ್ ಮಾಡಿರೋದು. ಹಾಂ, ಇಂಥ ಅತ್ತೆ ಇದ್ರೆಷ್ಟು ಹೋದ್ರೆ ಎಷ್ಟು? ಏನಕ್ಕೆ ಕಟ್ ಮಾಡಬೇಕಾಗಿತ್ತು? ಅವ್ಳಿಗೆ ಪಾಡ್ಕ ಅವ್ಳಿಗೆ ಇದ್ಲು ತಾನೇ. ಅವ್ರ ಜೀವನ ಅವ್ರಿಷ್ಟ, ಅವ್ರ ಪಾಡು. ಮುಂದಿನ ಆಲೋಚನೆ ಇದ್ದರೆ ಅಯ್ಯೋ ನಾವು ಬದುಕಬೇಕಪ್ಪ ಬಾಳ್ಬೇಕಪ್ಪ ಅನ್ನೋದಿರ್ತದೆ. ಏನು ಬಲವಂತವಾಗಿ ಕರ್ಕೊಂಬಂದು ಮನೆಗೆ ಕಣಕತ್ತದ? ಎತ್ತ ತಾಯಿನ ಅಷ್ಟು ಬಂದು ಹೇಳುವಾಗ ಇವಳಿಗೆ ಕೇಳಿಲ್ಲ ಅಂತಂದರೆ ಬಿಟ್ಬಿಡ್ಬೇಕು. ಏನಕ್ಕೆ ನೀನು ಕೆಲಸ ಮಾಡಿರೋದು?
ನಾನು ಮಾಡಿಲ್ಲ ಅಂದರೆ ಮಾಡಿಲ್ಲ ಅಷ್ಟೇ.
ವಾದ ಮಾಡಿದ್ಯ ಅಂದರೆ ಬೀಳ್ತಾವೆ ಏಟ್ಗಳಿಂತ.
ನಾನೇನು ಮಾಡಿದ್ನಂತ ಇವಾಗ ನಾನು ಹೊಡಿತಾ ಇರೋದು ನೀನು?
ಮಾತಾಡ್ತೀಯೋ? ಹಾಂ, ಮಾತಾಡ್ತೀಯ ನನ್ನ ಹತ್ರ?
ಶಿವಪ್ಪ, ಬಿಡಪ್ಪ ಬಿಡು, ಏನು ಈ ವಯಸ್ಸಿನಾಗ ಹಿಂಗೆಲ್ಲ ಬಿಡಪ್ಪ.
ಅಲ್ಲ ಅದಕ್ಕೆ ಇವತ್ತು ಈ ಸೊಸೆಗೆ ಮಾಡಿದ್ಲು, ನಾಳೆ ಆ ಸೊಸೆಗೆ ಮಾಡ್ತಾಳೆ. ಏನಂತ ಇವಳು? ಏನು ಬುದ್ಧಿ ಕಲ್ತಿರೋದು ಇವಳು? ನಡಿ, ಆ ಗೌರಿ ಎಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾವಳೆ. ಹಾಂ, ಆ ಸವಿತಾ ಎಷ್ಟೇ ಕುಚೇಷ್ಟೆ ಮಾಡಿದ್ರು ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಅದ್ಮಿ ಹೆಂಗೆ ಸಂಸಾರ ಮಾಡ್ತಾವಳೆ. ಇವಳಿಗೆ ಏನತ್ಗೆ ಬಂದಿರೋದು ಬರಬಾರ್ದು ರೋಗ? ಮಾತಿಗೆ ಮುಂಚೆ ಬೀದಿಗೆ ತರ್ತಾಳಲ್ಲ. ಊರಾಗಿನ ಜನ ಎಲ್ಲ ಅನ್ಕೊಬೇಕು, ಏನಪ್ಪ ಶಾನ್ ಬೋಗ್ರಿ ಈ ವಯಸ್ಸಾಗು ಎಂಟ್ರನ್ನ ಹೊಡಿತಾರಲ್ಲ ಅಂತ. ನನ್ನ ಮಾನ ಮರ್ಯಾದೆ ತೆಗಿಯೋಕ್ಕೆ ಅಂತಾನೆ ನನ್ನ ಕಟ್ಕೊಂಡವಳು ಇವಳು ಹೊಟ್ಟೆ ಹುಟ್ಟು ಹೋಗ. ಏನು ಬಂದಿರೋದು ಇವಳಿಗೆ ಬರಬಾರ್ದು.
ನಾನೇನು ಮಾಡಿಲ್ಲ.
ತಿರ್ಕ ತಿರ್ಕ ಅದೇ ಮಾತು ಮಾತಾಡಿದ್ಯ ಅಂದರೆ ಬೀಳ್ತಾವೆ ನಿನ್ ಕೇಟ್ಗಳು. ಬಾಯಿ ಮುಚ್ಕೊಂಡಿರ್ಬೇಕು.
ಲೈ, ನೀನು ಹೊಟ್ಟೆ ಉದ್ದೋಗ ಎಲ್ಲ ನಿನ್ನಿಂದ ನಿನ್ನಿಂದನೇ ಆಗಿತ್ತು ಲೈ. ನಿನ್ನ ಮಕ ಮುಚ್ಚೋಗ, ನೀನೊಬ್ಬಳು ಸರಿಯಾಗಿದ್ದಿದ್ರೆ ಇವತ್ತು ಹಿಂಗಿರ್ತಾ ಇರಲಿಲ್ಲ. ಥೂ, ನಾನೇನು ಮಾಡಿದಂತೆ? ಯಾ ನನ್ನ ಹಿಂಗೆ ಬೈತಾ ಇದೀಯ ನೀನು? ಅವತ್ತು ನಿಮ್ಮ ಅಮ್ಮನ ಬಂದು ದುಡ್ಡು ಕೊಟ್ಬಿಟ್ಟು ಹೋದ್ಲು ತಾನೆ? ಹಾಂ, ಬಾಯಿ ಮುಚ್ಕೊಂಬಂದು ಮನೆ ಸೇರ್ಕೊಂಡಿದ್ರೆ ಇಷ್ಟೆಲ್ಲ ಆಗೋದೇನಿತ್ತು?
ಈಗ ಇನ್ನೂ ನಂಗೆ ಬರ್ತಾ ಇರೋ ಕೋಪ ಕೋಮಲ್ ಇಸ್ಬಿಡ್ಬೇಕು ಅನಿಸ್ತದೆ.
ಹ್ಞೂ, ನನಗೇನು ಗಾಚಾರ, ಎಲ್ಲರಿಗೂ ಮಾಡ್ಕೊಂಡಿರಕ್ಕ. ನಾನು ಬೇರೆ ಇದ್ದೀನಿ, ನಾನು ಬೇರೆನೇ ಇರ್ತೀನಿ. ಅಲ್ಲೇ ಇದ್ದು ಬಿಡೆ, ಬರಬೇಡ ನೀನು ನಮ್ಮ ಮನೆಕ್ಕ, ಆಯಿತಾ? ಬರಬೇಡ ನೀನು ಈ ಮನೆಗಂತೂ ಬರೇ ಬೇಡ. ನಿನ್ನ ಪಾಡಕ್ಕೆ ನೀನು ಎಲ್ಲನ ಬಿದ್ದಿಕ್ಕೋ. ಹಾಂ, ನನ್ನ ಪಾಡಕ್ಕೆ ನಾನು ಓದ್ತಾ ಇದ್ನ, ಅವಳೇ ಸಾವಿತ್ರಿನೇ ಕರ್ಕೊಂಬಂದಿದ್ದು. ಅವಳಿಗೆ ಹಾಕ್ಬೇಕು ಸರಿಯಾಗಿ. ಹ್ಞೂ, ಸರಿಯಾಗಿ ಅವಳಿಗೆ ಹಾಕಿದ್ರೆ ಅವಾಗ ತಿಳಿತದೆ. ಬರ್ಲಿರೋ ತ್ವಾಟದಿಂದ ಅವಳಿಗೆ ಹೇಳ್ತೀನಿ. ನಡಿ ಒಳಕ, ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಕಣ್ಣೀರು ಸುರ್ಕೊಂಡು ನಿಂತಿದ್ಯಾ? ನಡಿ ಒಳಕ. ಲೈ ನೋಡ, ನಿನ್ನ ಪಾಡಕ್ಕೆ ನೀನೆಲ್ಲನ ಬದುಕೋ, ಆಯ್ತಾ? ನೀನು ಮಾತ್ರ ಈ ಮನೆಗೆ ಬರಬೇಡ. ಬರ್ಕೂಡು ಬಂದರೂ ಒಂದು ತುತ್ತು ಊಟ ಹಾಕಲ್ಲ ನಿಂಕ.
ಬೇಡ ಹೇಳು, ನಿಮ್ಮ ಮನೆ ಕೆಲಸ ಮಾಡೋದು ಬೇಡ, ನಿಮ್ಮ ಊಟನೂ ಬೇಡ. ನನ್ನ ಪಾಡಕ್ಕೆ ನಾನು ಆ ಮನೆಗೆ ಇರ್ತೀನಿ. ಸರಿ ಇರು, ಹೋಗು, ಎದ್ದೋಗ್ಬಿಡು, ಬರಬೇಡ ಇನ್ನ. ನಡಿ ಒಳಕ, ತಿರ್ಗಾ ಬಂದು ಎಡಿತಾನು. ಥೂ, ಮಕ ಮುಚ್ಚೋಗ, ಇವಳು ಎದುರು ಬಿದ್ದೋಗ. ಅದೇನಂತ ಹುಟ್ಟುಬಿಟ್ಟೆ ಭಗವಂತ ನಮ್ಮಪ್ಪ. ಇನ್ನ ಈ ಕಣ್ಣಾಗ ಏನೇನು ನೋಡ್ಬೇಕೋ ಏನೋ. ನಿಮ್ಮ ಬಾಯಿ ಮುಚ್ಕೊಂಡು ಹೋಗಮ್ಮ. ಮುಂದುವರಿಯುವುದು.